ಒಂದು ಕೊರಿಂಥದವರಿಗೆ ಅಧ್ಯಾಯ ಹದಿಮೂರು ವಚನ ಒಂದರಲ್ಲಿ ದೇವರ ವಾಕ್ಯವನ್ನು ನೋಡೋಣ.
고린도전서 십삼 장 일 절의 말씀 같이 보도록 합시다. 내가 사람의 방언과 천사의 말을 할지라도 사랑이 없으면 소리나는 구리와 울리는 꽹과리가 되고 했습니다.
ನಾನು ಮನುಷ್ಯರ ಭಾಷೆಗಳನ್ನು ದೇವದೂತರ ಭಾಷೆಗಳನ್ನು ಆಡುವವನಾದರೂ ಪ್ರೀತಿಯಿಲ್ಲದವನಾಗಿದ್ದರೆ ನಾದಕೊಡುವ ಕಂಚು ಗಣಗಣಿಸುವ ತಾಳವೂ ಆಗಿದ್ದೇನೆ.
생명력이 없고 그 안에 어떤 영생이라는 것이 있을 수 없고 단지 울려나오는 쇳소리에 불과한 것이라 이겁니다.
ಪ್ರೀತಿಯಿಲ್ಲದ ಯಾವುದೇ ಪದವು ಸತ್ತಂತೆ ಮತ್ತು ನಿತ್ಯಜೀವವಿಲ್ಲ. ಇದು ನಾದಕೊಡುವ ಕಂಚು ಗಣಗಣಿಸುವ ತಾಳವೂ ಆಗಿದೆ.
내가 예언하는 능이 있어 모든 비밀과 모든 지식을 알고 하나님의 모든 비밀을 다 알고 성경 육십육 권의 모든 지식을 머릿속에 다 갖추고 있고 또 산을 옮길 만한 믿음이 있을지라도 했습니다.
ನನಗೆ ಪ್ರವಾದನ ವರವಿದ್ದರೂ ಎಲ್ಲಾ ರಹಸ್ಯಗಳು ಸಕಲ ವಿಧವಾದ ವಿದ್ಯೆಯೂ ತಿಳಿದರೂ, ನಾನು ದೇವರ ಎಲ್ಲಾ ರಹಸ್ಯಗಳನ್ನು ತಿಳಿದಿದ್ದರೂ ಮತ್ತು ಸತ್ಯವೇದ ಅರವತ್ತಾರು ಪುಸ್ತಕಗಳ ಎಲ್ಲಾ ಜ್ಞಾನವನ್ನು ಹೊಂದಿದ್ದರೂ ಸಹ, ಬೆಟ್ಟಗಳನ್ನು ತೆಗೆದಿಡುವುದಕ್ಕೆ ಬೇಕಾದಷ್ಟು ನಂಬಿಕೆಯಿದ್ದರೂ, ಒಬ್ಬನ ನಂಬಿಕೆಯು ಬೆಟ್ಟಗಳನ್ನು ಚಲಿಸಬಲ್ಲದಾದರೆ ಆ ನಂಬಿಕೆ ಎಷ್ಟು ದೊಡ್ಡದಾಗಿದೆ.
산을 옮길 만한 믿음이라면 이 얼마나 엄청난 믿음이냐 이겁니다. 그러나 그러한 믿음이 있다 할지라도 그 안에 사랑이 없으면 내가 아무것도 아니다.
ಎಷ್ಟಾದರೂ ನಾನು ಅಂತಹ ನಂಬಿಕೆಯನ್ನು ಹೊಂದಿದ್ದರೂ, ನಾನು ಪ್ರೀತಿಯಿಲ್ಲದವನಾಗಿದ್ದರೆ ಏನೂ ಅಲ್ಲದವನಾಗಿದ್ದೇನೆ.
내가 내게 있는 모든 것으로 구제하고 또 내 몸을 불사르게 내어줄지라도 사랑이 없으면 내게 아무 유익이 없나니라 했습니다.
ನನಗಿರುವುದೆಲ್ಲವನ್ನೂ ಅನ್ನದಾನ ಮಾಡಿದರೂ, ನನ್ನ ದೇಹವನ್ನು ಸುಡುವುದಕ್ಕೆ ಒಪ್ಪಿಸಿದರೂ ಪ್ರೀತಿಯು ನನಗಿಲ್ಲದಿದ್ದರೆ ನನಗೇನೂ ಪ್ರಯೋಜನವಾಗುವುದಿಲ್ಲ.
믿음도 좋고 지식도 있고 지혜도 풍부하고 하나님의 모든 비밀을 다 갖고 있는 자라고 할지라도 그 안에 사랑이 부족하고 참 사랑이 빈폐한 이와 같은 사람은 결단코 아무것도 할 수가 없고 아무것도 이룰 수가 없고 소리나는 구리와 울리는 꽹과리 같은 존재밖에 될 수 없더라 이겁니다.
ಒಬ್ಬ ವ್ಯಕ್ತಿಯು ಉತ್ತಮ ನಂಬಿಕೆ, ಹೆಚ್ಚಿನ ಜ್ಞಾನ ಮತ್ತು ಹೇರಳವಾದ ಬುದ್ಧಿವಂತಿಕೆಯನ್ನು ಹೊಂದಿದ್ದರೂ ಮತ್ತು ದೇವರ ಎಲ್ಲಾ ರಹಸ್ಯಗಳನ್ನು ತಿಳಿದಿದ್ದರೂ ಪ್ರೀತಿಯಿಲ್ಲದೆ ಅವನು ಏನೂ ಅಲ್ಲ. ಅವರಲ್ಲಿ ಪ್ರೀತಿ ಇಲ್ಲದವರು ಎಂದಿಗೂ ಏನನ್ನು ಸಾಧಿಸಲಾರರು ಎಂದು ಸತ್ಯವೇದವು ನಮಗೆ ಕಲಿಸುತ್ತದೆ. ಅವನು ನಾದಕೊಡುವ ಕಂಚು ಗಣಗಣಿಸುವ ತಾಳವೂ ಆಗಿದ್ದಾನೆ. ವಚನ ಒಂಬತ್ತರೊಂದಿಗೆ ಮುಂದುವರೆಸೋಣ.
계속해서 구절의 말씀 봅시다. 우리가 부분적으로 알고 부분적으로 예언하며 온전한 것이 올 때에는 부분적으로 하던 것이 폐하리라.
ಅಪೂರ್ಣವಾಗಿ ತಿಳುಕೊಳ್ಳುತ್ತೇವೆ, ಅಪೂರ್ಣವಾಗಿ ಪ್ರವಾದಿಸುತ್ತೇವೆ. ಆದರೆ ಸಂಪೂರ್ಣವಾದದ್ದು ಬಂದಾಗ ಅಪೂರ್ಣವಾದದ್ದು ಇಲ್ಲದಂತಾಗುವುದು.
내가 어렸을 때 말하는 것이 어린아이와 같고 깨닫는 것이 어린아이와 같고 생각하는 것이 어린아이와 같아가 장성한 사람이 되어서는 어린아이의 일을 버렸노라.
ನಾನು ಬಾಲಕನಾಗಿದ್ದಾಗ ಬಾಲಕನ ಮಾತುಗಳನ್ನಾಡಿದೆನು, ಬಾಲಕನ ಸುಖ ದುಃಖಗಳನ್ನು ಅನುಭವಿಸಿದೆನು, ಬಾಲಕನ ಆಲೋಚನೆಗಳನ್ನು ಮಾಡಿಕೊಂಡೆನು. ಪ್ರಾಯಸ್ಥನಾದ ಮೇಲೆ ಬಾಲ್ಯದವುಗಳನ್ನು ಬಿಟ್ಟು ಬಿಟ್ಟೆನು. ಈಗ ಕಂಚಿನ ದರ್ಪಣದಲ್ಲಿ ಕಾಣಿಸುವಂತೆ ದೇವರ ಮುಖವು ನಮಗೆ ಮೊಬ್ಬಾಗಿ ಕಾಣಿಸುತ್ತದೆ.
우리가 이제는 거울로 보는 것 같이 희미하나 그때는 얼굴과 얼굴을 대하여 볼 것이요 이제는 내가 부분적으로 하나 그때는 주께서 나를 아신 것 같이 내가 온전히 알리니 그런즉 믿음, 소망, 사랑 이 세 가지는 항상 있을 것이며 그 중에서도 제일 좋은 것은 뭐라고 했습니까?
ಆಗ ಮುಖಾಮುಖಿಯಾಗಿ ಆತನನ್ನು ನೋಡುವೆವು. ಈಗ ಸ್ವಲ್ಪ ಮಾತ್ರ ನನಗೆ ತಿಳಿದದೆ, ಆಗ ದೇವರು ನನ್ನನ್ನು ಸಂಪೂರ್ಣವಾಗಿ ತಿಳುಕೊಂಡಂತೆ ನಾನು ಸಂಪೂರ್ಣವಾಗಿ ತಿಳುಕೊಳ್ಳುವೆನು. ಹೀಗಿರುವುದರಿಂದ ನಂಬಿಕೆ, ನಿರೀಕ್ಷೆ, ಪ್ರೀತಿ ಈ ಮೂರೇ ನಿಲ್ಲುತ್ತವೆ. ಇವುಗಳಲ್ಲಿ ಯಾವುದು ದೊಡ್ಡದು? ದೊಡ್ಡದು ಪ್ರೀತಿಯೇ.
사랑이라 했어요. 이것이 바로 그리스도께서 이 땅에 오셔서 우리에게 알려주신 도입니다.
ಇದು ಕ್ರಿಸ್ತನು ಈ ಭೂಮಿಗೆ ಬಂದಾಗ ನಮಗೆ ಕಲಿಸಿದ ಮಾರ್ಗವಾಗಿದೆ.
우리가 그 이사야 이 장 이 절의 말씀을 보면 그가 그 도로 우리에게 가르치리라 하셨은즉 우리가 그 길로 행하리라 하리니 하는 이와 같은 본문의 내용을 기억할 수가 있습니다.
ನಾವು ಯೆಶಾಯನು ಅಧ್ಯಾಯ ಎರಡು ವಚನ ಎರಡರಿಂದ ಓದಿದಾಗ ಹೀಗೆಂದು ಬರೆಯಲಾಗಿದೆ, ಆತನು ತನ್ನ ಮಾರ್ಗಗಳ ವಿಷಯವಾಗಿ ನಮಗೆ ಬೋಧನೆ ಮಾಡುವನು, ನಾವು ಆತನ ದಾರಿಗಳಲ್ಲಿ ನಡೆಯುವೆವು.
그럼 그리스도께서 이 땅에 오셔서 우리에게 알려주신 이 도가 있다고 한다면 바로 이 사랑의 도입니다.
ಕ್ರಿಸ್ತನು ಈ ಭೂಮಿಗೆ ಬಂದಾಗ ನಮಗೆ ಕಲಿಸಿದ ಮಾರ್ಗ ಯಾವುದು? ಅದು ಪ್ರೀತಿಯ ಮಾರ್ಗ ಎಂದು ನಾವು ಹೇಳಬಹುದು.
믿음도 좋고 소망도 좋지만서도 사랑이 없다면 그 사람의 신앙은 소리나는 구리요 울리는 그 꽹과리에 불과한 것이라고 했어요.
ಯಾರಿಗಾದರೂ ಒಳ್ಳೆಯ ನಂಬಿಕೆ ಮತ್ತು ನಿರೀಕ್ಷೆ ಇದ್ದರೂ ಅವನಿಗೆ ಪ್ರೀತಿ ಇಲ್ಲದಿದ್ದರೆ ಅವನು ನಾದಕೊಡುವ ಕಂಚು ಗಣಗಣಿಸುವ ತಾಳವೂ ಆಗಿದ್ದೇನೆ.
그러나 사랑은 없으되 믿음만을 가지고 소망만을 가졌다라고 한다면 이거 오래 가지를 못합니다.
ಒಬ್ಬನಿಗೆ ಕೇವಲ ನಂಬಿಕೆ ಮತ್ತು ನಿರೀಕ್ಷೆ ಇದ್ದು ಪ್ರೀತಿ ಇಲ್ಲದಿದ್ದರೆ ಅವನ ನಂಬಿಕೆಯ ಜೀವನವು ಹೆಚ್ಚು ಕಾಲ ಉಳಿಯುವುದಿಲ್ಲ. ಇದು ಶಾಶ್ವತವಾಗಿ ಉಳಿಯಲು ಸಾಧ್ಯವಿಲ್ಲ.
영원할 수가 없습니다. 그래서 그리스도께서 이 땅에 오셔서 사랑이라는 그 도리를 바로 우리에게 알려주심으로 말미암아서 사랑의 도를 실천하는 가운데 일치되고 하나 되라는 이와 같은 귀한 말씀 주었습니다.
ಈ ಕಾರಣದಿಂದಲೇ ಕ್ರಿಸ್ತನು ಈ ಭೂಮಿಗೆ ಬಂದು ನಮಗೆ ಪ್ರೀತಿಯ ತತ್ವವನ್ನು ಕಲಿಸಿದರು. ನಾವು ಒಬ್ಬರಿಗೊಬ್ಬರು ಐಕ್ಯವಾಗಿರಲು ಪ್ರೀತಿಯ ಮಾರ್ಗವನ್ನು ಅಭ್ಯಾಸ ಮಾಡಬೇಕು ಎಂಬ ಅಮೂಲ್ಯವಾದ ಬೋಧನೆಯನ್ನು ಅವರು ನಮಗೆ ನೀಡಿದರು.
그래서 요한복음 십칠 장의 기록 말씀 가운데서도 예수께서 이 땅에 오셔서 하나님께 간절한 마음으로 기도를 드릴 때에 우리와 같이 저희도 하나 되게 하여 주시옵소서.
ಯೋಹಾನನು ಪುಸ್ತಕ ಅಧ್ಯಾಯ ಹದಿನೇಳರಲ್ಲಿ ನಾವು ಇದನ್ನು ಕಾಣಬಹುದು. ಯೇಸು ಈ ಭೂಮಿಗೆ ಬಂದಾಗ ನಾವು ಒಂದಾಗಿರುವ ಹಾಗೆ ಇವರು ಒಂದಾಗಿರಬೇಕೆಂದು ಎಂದು ಕುತೂಹಲ ಹೃದಯದಿಂದ ದೇವರನ್ನು ಪ್ರಾರ್ಥಿಸಿದರು. ಅವರು ನಮಗಾಗಿ ಅಂತಹ ಮನಪೂರ್ವಕ ಪ್ರಾರ್ಥನೆಯನ್ನು ಮಾಡಿದರು.
아주 간곡한 기도의 소망을 드렸습니다. 결국 우리가 서로 사랑으로 결속되고 사랑으로 많이 우리가 또 하나 될 수가 있는 것이지 다른 것으로는 결단코 하나 될 수가 없습니다.
ಆದ್ದರಿಂದ ನಾವು ಪರಸ್ಪರ ಒಂದಾಗಬಹುದು ಮತ್ತು ಪ್ರೀತಿಯ ಮೂಲಕ ಒಂದಾಗಬಹುದು. ಬೇರೆ ಯಾವ ಶಕ್ತಿಯೂ ನಮ್ಮನ್ನು ಒಂದುಗೂಡಿಸಲು ಸಾಧ್ಯವಿಲ್ಲ.
우리는 바로 그리스도께서 우리에게 일깨워 주신 이 사랑의 이치, 사랑의 이 도리, 이것이 제일이라고 하는데도 불구하고 제일 나중으로 생각하는 어리석음을 결코 범해서는 안 되겠습니다.
ಕ್ರಿಸ್ತನು ನಮಗೆ ಕಲಿಸಿದ ಪ್ರೀತಿಯ ತತ್ವವನ್ನು ಮಾತ್ರ ನಾವು ನೆನಪಿನಲ್ಲಿಟ್ಟುಕೊಳ್ಳಬೇಕು. ಪ್ರೀತಿಯೇ ದೊಡ್ಡದು ಎಂದು ದೇವರು ನಮಗೆ ಕಲಿಸಿದರು. ಆದ್ದರಿಂದ ಪ್ರೀತಿಯನ್ನು ನಿರ್ಲಕ್ಷಿಸುವ ಮೂರ್ಖ ತಪ್ಪನ್ನು ನಾವು ಎಂದಿಗೂ ಮಾಡಬಾರದು.